ಇತಿಹಾಸ ಇದೆಯಣ್ಣ. ಈಗ ಹೊಸದಾಗಿ ಇತ್ತೀಚೆಗೆ ಜಿಲ್ಲಾಧ್ಯಕ್ಷರಾಗಿ ಸೇಡಂನ ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ನಿಂತಂತ ಬಾಲರಾಜ್ ಗುತ್ತೇದಾರ್ ಅವರು ಸಕ್ರಿಯವಾಗಿ ಕೆಲಸವನ್ನ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ಪಾರ್ಟಿ ಕಡೆಯಿಂದನೂ ಕೂಡ ಇನ್ಸ್ಟ್ರಕ್ಷನ್ಸ್ ಹೋಗಿದೆ. ಅವರು ಕೂಡ ಅದನ್ನ ಬಹಳ ಗಂಭೀರವಾಗಿ ಕೈಗೆ ಎತ್ಕೊಂಡಿದ್ದಾರೆ. ಹಾಗಾಗಿ ಜಿಲ್ಲೆಯಲ್ಲಿ ನಡೀತಕ್ಕಂಥ ಯಾವುದೇ ಆಗು ಹೋಗುಗಳಿರ್ಬೋದು, ಇದೆಲ್ಲದರ ವಿಚಾರವಾಗಿ ಧ್ವನಿಯನ್ನ ಎತ್ತಕ್ಕಂಥ ಕೆಲಸದ ಬಗ್ಗೆ ಬಹುಶಃ ಅವರೇನು ಹಿಂದೇಟಾಗ್ತಕ್ಕಂಥ ಪ್ರಶ್ನೆ ಏನಿಲ್ಲ. ಯಾಕೆಂದ್ರೆ ಬಹುತೇಕ ಜನತಾದಳ ಪಕ್ಷವನ್ನ ಇಲ್ಲಿವರೆಗೂ ಕಳೆದ 30 ವರ್ಷದಿಂದ ನಿರಂತರವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ 62 ವರ್ಷದ ದೀರ್ಘಕಾಲದ ರಾಜಕಾರಣದಲ್ಲಿ ಈಗ ಏನು ಹತ್ತತ್ರ 99ರಿಂದ ಈಚೆಗೆ ನಾವು ತೆಗೆದುಕೊಳ್ತಕ್ಕಂಥದ್ದಾದ್ರೆ ಪಕ್ಷ ಕಟ್ಟಿರ್ತಕ್ಕಂಥದ್ದೇ ಹೋರಾಟದ ಹಿನ್ನೆಲೆಯಲ್ಲಿ. ಈಗ ಚುನಾವಣೆಗಳಲ್ಲಿ ಏಳು ಬೀಳು ಫಲಿತಾಂಶ ನಮ್ಮ ಪರವಾಗಿ ಬರದೇ ಹೋಗ್ಬೋದು. ಒಂದೊಂದ್ಸಲಿ ಜನ ನಮ್ಗೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಒಂದೊಂದ್ಸಲಿ ನಮ್ಮ ನಿರೀಕ್ಷೆಗೆ ನಾವು ಮುಟ್ಟಿಲ್ದೇ ಇರ್ತಕ್ಕಂಥ ರಿಸಲ್ಟ್ಗಳು ಕೂಡ ನೋಡಿದ್ದೇವೆ. ಹಂಗನ್ ಮಾತ್ರಕ್ಕೆ ನಾವೇನು ಕೈ ಕಟ್ಕೊಂಡು ಮೂಲೆಯಲ್ಲಿ ಕೂತ್ಕೊಳ್ತೀವಿ ಅಂತಕ್ಕಂಥ ಪ್ರಶ್ನೆ ಇಲ್ಲ. ಈಗಿನಿಂದ ಬಹಳ ಸಕ್ರಿಯವಾಗಿ ನಮ್ಮ ಎಲ್ಲ ಈ ಭಾಗದ ಜಿಲ್ಲೆಯ ನಾಯಕರುಗಳು, ಸ್ಥಳೀಯ ಮುಖಂಡರುಗಳು ಈಗಾಗಲೇ ಮಾಡ್ತಾ ಇಲ್ಲ ಅಂತಕ್ಕಂಥದ್ದೇನಿಲ್ಲ. ಈಗಾಗಲೇ ನೋಡಿ, ನಾನು ಬಾಲರಾಜ್ ಅವ್ರ ಜೊತೆ ಮತ್ತೆ ನಮ್ಮ ನಾಟಿಕರ್ ಅವ್ರ ಜೊತೆ ಬೆಳಗ್ಗೆ ಕೂತ್ಕೊಂಡು ಚರ್ಚೆ ಮಾಡಿದೆ. ಸೇಡಮು ಮತ್ತೆ ಚಿತ್ತಾಪುರದಲ್ಲಿ ತಮಗೆಲ್ಲ ಗೊತ್ತಿದ್ದಂಗೆ ನನಗಿಂತ ಚೆನ್ನಾಗಿ ನಿಮ್ಗೆ ಅದ್ರ ಬಗ್ಗೆ ಅರಿವಿದೆ. ಸ್ಯಾಂಡ್ನ ಮಾಫಿಯಾ ಅದರಲ್ಲಿ ಆಗಿರ್ತಕ್ಕಂಥ ಬಹುಶಃ 165 ಕೋಟಿ ರೂಪಾಯಿಯಷ್ಟು ಒಂದು ದೊಡ್ಡ ಹಗರಣ ಏನ್ ಬೆಳಕಿಗೆ ಬಂತು. ಆದ್ರೆ ಸರ್ಕಾರ ಸಂಪೂರ್ಣವಾಗಿ ಇದ್ರ ಬಗ್ಗೆ, ಬನ್ನಿ ದೊಡ್ಡಪ್ಪಣ್ಣ, ಚೇರಕಪ್ಪ ದೊಡ್ಡಪ್ಪಣ್ಣ, ಯಾವುದೇ ರೀತಿ ಭ್ರಷ್ಟಾಚಾರ, ಸ್ಯಾಂಡ್ ಮಾಫಿಯಾ ಇವತ್ತು ಎಲ್ಲಿಗೆ ಬಂದು ನಿಂತಿದೆ, ಇದ್ರ ಬಗ್ಗೆ ಯಾವುದೇ ರೀತಿ ಸರ್ಕಾರ ಪ್ರತಿಕ್ರಿಯೆಯನ್ನ ಕೊಡ್ತಾ ಇಲ್ಲ. ಯಾವುದೇ ತನಿಖಾ ಸಂಸ್ಥೆಗಳಿಗೆ ಇದನ್ನ ಒದಗಿಸಿ ಪಾರದರ್ಶಕವಾದಂತ ಒಂದು ತನಿಖೆಯನ್ನ ಮಾಡ್ತಕ್ಕಂಥದಕ್ಕೆ ಇಲ್ಲಿವರೆಗೂ ಸರ್ಕಾರ ಯಾವುದೇ ಆದೇಶ ಹೊರಡಿಸಿಲ್ಲ. ಇದು ಬಹುಶಃ ನಾವು ನೋಡ್ಕೊಳ್ತಾನೆ ಬರ್ತಾ ಇದ್ದೇವೆ. ಹಲವಾರು ವಿಚಾರಗಳು ಇವತ್ತು ಜಿಲ್ಲೆನಲ್ಲಿ. ಇವತ್ತು ಒಂದು ಇತ್ತೀಚೆಗೆ ತಮ್ಮೆಲ್ರಿಗೂ ಗೊತ್ತಿದ್ದಾಗೆ ಅಣ್ಣ, ಜಿಲ್ಲೆನಲ್ಲಿ SSLC ಸ್ಟೂಡೆಂಟ್ಸ್ನ ರಿಸಲ್ಟ್ ಬಂತು.
ರಾಜ್ಯದಲ್ಲಿ ಕೊನೆ ಸ್ಥಾನ ಇವತ್ತು ಕಲಬುರಗಿ ಜಿಲ್ಲೆ ಪಡೆದುಕೊಂಡಿರ್ತಕ್ಕಂಥದ್ದು. SLC ಪಾಸ್ಔಟ್ಸ್ ಏನಿದ್ದಾರೆ, ರಿಸಲ್ಟು ಬಹಳ ಕಳಪೆಯಾಗಿ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಗುಣಮಟ್ಟವಾದಂಥ ಶಿಕ್ಷಣದ ವ್ಯವಸ್ಥೆಯನ್ನ ಮಾಡ್ದಿರ ಇವತ್ತು ಮುಂಬರ್ತಕ್ಕಂಥ ಮುಂದಿನ ದಿನಗಳಲ್ಲಿ ಭವಿಷ್ಯದ ಪೀಳಿಗೆಗೆ ಇವತ್ತು ನಾವು ಕೊಡ್ತಕ್ಕಂಥದ್ದು ಒಂದೇ, ನಮ್ಮ ಕೈಲಾಗ್ತಕ್ಕಂಥದ್ದು ಸರ್ಕಾರದ ಕಡೆಯಿಂದ ಕೊಡ್ತಕ್ಕಂಥದ್ದು ಒಂದೇ, ಅದು ಅವ್ರಿಗೆ ಒಂದು ಉನ್ನತವಾದಂಥ ಗುಣಮಟ್ಟವಾದಂಥ ಒಂದು ಶಿಕ್ಷಣದ ವ್ಯವಸ್ಥೆ, ಅದು ಟೀಚರ್ಸ್ ಮೂಲಕ ಇರ್ಬೋದು ಅಥವಾ ಇನ್ಫ್ರಾಸ್ಟ್ರಕ್ಚರ್ ಮೂಲಕ ಇರ್ಬೋದು, ಇದು ಯಾವುದು ಕೂಡ ಬಹುಶಃ ಈ ರಿಸಲ್ಟ್ ಏನು ಬಂದಿದೆ ಇವೆಲ್ಲವನ್ನ ನೋಡಿದಾಗ ಸಂಪೂರ್ಣವಾಗಿ ಮುಂದಿನ ಭವಿಷ್ಯದ ವಿದ್ಯಾರ್ಥಿಗಳ ಕೈಯನ್ನ ಇವತ್ತು ಸರ್ಕಾರ ಸಂಪೂರ್ಣವಾಗಿ ಬಿಟ್ಟಿದೆ. ಇದು ಕೂಡ ನಾವು ಆಲೋಚನೆ ಮಾಡಬೇಕಾಗ್ತದೆ. ಜೊತೆಯಲ್ಲಿ ಅಣ್ಣ, ತಮ್ಗೆಲ್ರಿಗೂ ಗೊತ್ತಿದೆ, KKRDB ಇವತ್ತು ಕ್ರಿಯಾ ಯೋಜನೆ ಅಡಿ ಅನುಷ್ಠಾನಕ್ಕೆ ಗೊಳ್ಳಬೇಕಾಗಿರ್ತಕ್ಕಂಥ ಅಭಿವೃದ್ಧಿಯ ವಿಚಾರದ ಸಂಬಂಧಪಟ್ಟಂತೆ ಕಲ್ಯಾಣ ಕರ್ನಾಟಕದ ಕಲ್ಯಾಣಕ್ಕೋಸ್ಕರ KKRDB ಇಂದ ಸಿಗಬೇಕಾಗಿರ್ತಕ್ಕಂಥ ಹಣ ಇವತ್ತು ಎಲ್ಲೆಲ್ಲಿಗೆ ಬಳಕೆ ಆಗ್ತಾ ಇದೆ? ಒಂದು ಬಹುಶಃ ಲ್ಯಾಂಡ್ ಆರ್ಮಿಗೆ ಹೆಚ್ಚಾಗಿ ಹೋಗ್ತಾ ಇದೆ. ನನಗೆ ಗೊತ್ತಿಲ್ಲ ಯಾವ ರಸ್ತೆಗಳ ಅಭಿವೃದ್ಧಿ ಆಗ್ತಾ ಇದೆ ಅಥವಾ 3,000 ಕೋಟಿ ಎಲ್ಲೆಲ್ಲಿ ಸಮರ್ಪಕವಾಗಿ ಆ ಅನುದಾನ, 5,000 ಕೋಟಿ ಅಲ್ಲ, ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಯಾದಗಿರಿ ಜಿಲ್ಲೆಗೆ ಹೋದಾಗಲೂ 13,000 ಕೋಟಿ ಅಂತ ಹೇಳಿದ್ರು. KKRDB ಇಂದ ಬಹಳ ದೊಡ್ಡ ಮಟ್ಟದಲ್ಲಿ ಅನುದಾನ ಕೊಟ್ಟಿದೆ, ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗಿದೆ ಅಂತಕ್ಕಂಥದ್ದು. ನಮ್ಮ ನಾಯಕರಾದಂಥ ಕುಮಾರಣ್ಣವರು ಕೂಡ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ, ನೀವು ಇಷ್ಟು ಕೋಟ್ಯಾಂತರ ರೂಪಾಯಿ ಇವತ್ತು ಅಭಿವೃದ್ಧಿಗೆ ನೀವು ಹಣವನ್ನು ಒದಗಿಸಿದ್ದೇವೆ KKRDB ಮೂಲಕ ಅಂತಕ್ಕಂಥದ್ದಾದ್ರೆ, ಇವತ್ತು ಈ ರಾಜ್ಯದ ತೆರಿಗೆ ಮೂಲಕ ಕಟ್ತಕ್ಕಂಥ ಕನ್ನಡಿಗರ ಹಣ ಎಲ್ಲಿ ಪ್ರಾಂತ್ಯದಲ್ಲಿ ಒಂದು, ಜೊತೆಯಲ್ಲಿ ಈ ಭಾಗದಲ್ಲಿ ಇಲ್ಲೆಲ್ಲ ಬಹುಶಃ ಕಲಬುರಗಿ ಜಿಲ್ಲೆಯಲ್ಲೇ ಮಾಡಬೇಕು ಅಂತಕ್ಕಂಥ ಚರ್ಚೆಗಳು ಕೂಡ ಈಗಾಗಲೇ ಪಕ್ಷದ ವರಿಷ್ಠರು ಮತ್ತೆ ಹಲವಾರು ಜನ ಹಿರಿಯ ಮುಖಂಡರುಗಳು ಚರ್ಚೆ ಮಾಡ್ತಾ ಇದ್ದಾರೆ ಕೂತ್ಕೊಂಡು. ಅಂತಿಮವಾಗಿ ಅದು ಎಲ್ಲಿ ಅಂತಿಮ ಮಾಡ್ತೇವೆ ಅಂತಕ್ಕಂಥದ್ರ ಬಗ್ಗೆ ಶೀಘ್ರದಲ್ಲೇ ವಿಚಾರವನ್ನ ತಿಳಿಸ್ತೇವೆ.
ಅಲ್ಲ, ಈವರೆಗೆ ಎಷ್ಟು ನೋಂದಣಿ ಇದಾವೆ ಸರ್, ಸದಸ್ಯತ್ವ ನೋಂದಣಿ?
ಕೇಳಿ.
ಈವರೆಗೆ ಸದಸ್ಯತ್ವ ನೋಂದಣಿ ಎಷ್ಟಾಗಿದೆ?
ಈಗ 4.25 ಲಕ್ಷವರೆಗೂ ಟಚ್ ಆಗಿದೆ ಅಣ್ಣ. ಅದ್ರಲ್ಲಿ 1.5 ಲಕ್ಷ ಜನ ಫಾರ್ಮ್ನ ಫಿಲ್ ಮಾಡಿದ್ದಾರೆ. That means they are active members of the JDS party. ಯಾಕೆಂದ್ರೆ ಫಾರ್ಮ್ನ ಫಿಲ್ ಮಾಡ್ತಕ್ಕಂಥ ಪ್ರಕ್ರಿಯೆ ಎಲ್ರಿಗೂ ಕೂಡ ಬರ್ಲಿಕ್ಕಿಲ್ಲ.
ಅದೇನಂತ ಏನು ಕಾಂಪ್ಲಿಕೇಶನ್ ಪ್ರಕ್ರಿಯೆ ಏನಲ್ಲ. ಮಿಸ್ಡ್ ಕಾಲ್ ಕೊಡ್ತೀವಿ, ನಂಬರ್ ಬರುತ್ತೆ, ಮತ್ತೆ OTP ಬರುತ್ತೆ, OTP generate ಆಗುತ್ತೆ. ನೀವು ಒಳಗಡೆ ಹೋಗಿ ಲಿಂಕ್ ಒತ್ತಿದ್ರೆ you can fill the form. ಏನಿಲ್ಲ, ಹೆಸರು ಪ್ಲಸ್ಸು ನೀವು ಪುರುಷರ ಮಹಿಳೆಯರ, ನಿಮ್ಮ ವಯಸ್ಸೇನು, ನೀವು ಯಾವ ಕಾನ್ಸ್ಟಿಟ್ಯೂನ್ಸಿ, ನೀವು ಒಂದು ಫೋಟೋ. ಸಿಂಪಲ್ ಪ್ರಾಸೆಸ್, ಏನು ಹೆಚ್ಚಾಗಿ ಏನು ಕಾಂಪ್ಲಿಕೇಶನ್ ಏನು ಮಾಡಿಲ್ಲ.
ಅಲ್ಲ, ಇಲ್ಲೂ ಸೆಪ್ಟೆಂಬರ್ ಸಮಾವೇಶ ಇಲ್ಲೇ ಮಾಡ್ತೀರೇನ್ರಿ?
ಬನ್ನಿ ಬನ್ನಿ ಅಣ್ಣ. ಇಲ್ಲೊಂದು ಮಾಡ್ತೀವಣ್ಣ.
ಅದು ಸೆಪ್ಟೆಂಬರ್ ಎರಡು, ಬೋತ್ ಮೈಸೂರು ಆ್ಯಂಡ್ ಗುಲ್ಬರ್ಗ ಸೇಮ್.
ಈ ಭಾಗದಲ್ಲಿ ಒಂದು ಮಾಡ್ತೀವಿ. ನಾಡಗೌಡರು ಸಾಹೇಬ್ರಿಗೆ ಒಂದು ಚೇರ್ ಹಾಕಿ. ಹೌದು ಹೌದು, ಬನ್ನಿ ಬನ್ನಿ ಅಣ್ಣ.
ಏನು ರೀ?
ಇಡೀ ಜಿಲ್ಲೆಯಲ್ಲಿ ಜೆಡಿಎಸ್ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಾ ಇಲ್ಲ, ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ, ಅವ್ರ ಸಮಸ್ಯೆಯೊಳಗೆ ಅವರೇ ಇದ್ದಾರೆ.
ಏ ಬ್ಯಾಡ್ರಿ, ಮತ್ತೆ ವಿಡಿಯೋ.
ಜಿಲ್ಲಾಧ್ಯಕ್ಷರು ಬದಲಿ ಆಗ್ತಾರೆ, ಬೇರೆ ಬೇರೆ ಸ್ಥಳೀಯ ನಾಯಕರು ಬದಲಿ ಆಗ್ತಾರೆ. ಇವತ್ತಿನವರೆಗೂ ಯುವ ಘಟಕ ಸರಿಗಿಲ್ಲ.
ಈ ಹಿಂದೆ ಜನತಾದಳ ಪಕ್ಷದಲ್ಲಿ ಜಿಲ್ಲೆ.